ನಟ ದರ್ಶನ್ಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆ ಒಂದು ಫೋಟೋ ಏನು ವೈರಲ್ ಆಯ್ತಲ್ಲ, ಆ ಫೋಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಂತರಿಕ ತನಿಖೆಗೆ ಈಗ ಜೈಲಿನ ಡಿಜಿ ಆದೇಶವನ್ನ ನೀಡಿದ್ದಾರೆ. ಡಿಜಿ ಮಾಲಿನಿ ಕೃಷ್ಣಮೂರ್ತಿ ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ರಾಜಾತಿಥ್ಯ, ರೌಡಿಗಳ ಜೊತೆ ದರ್ಶನ್ರನ್ನ ಬಿಟ್ಟಿದ್ದು ಯಾರು? ಆನಂದ್ ರೆಡ್ಡಿ ಸೋಮಶೇಖರ್ ನೇತೃತ್ವದಲ್ಲಿ ತನಿಖೆ ನಡಿಬೇಕು ಅಂತ ಈಗ ಡಿಜಿ ಆದೇಶವನ್ನ ಹೊರಡಿಸಿದ್ದಾರೆ. ಜೈಲಿಗೆ ತೆರಳಿ ಪರಿಶೀಲಿಸಿ ವರದಿಯನ್ನ ನೀಡೋದಕ್ಕೆ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಮತ್ತು ರೌಡಿಗಳ ಜೊತೆ ಇರುವಂತಹ ಈ ಫೋಟೋ ಏನು ವೈರಲ್ ಆಯ್ತಲ್ಲ, ಈ ಹಿನ್ನೆಲೆ ಆಂತರಿಕ ತನಿಖೆಗೆ ಆದೇಶವನ್ನ ನೀಡಿದ ಜೈಲಿನ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ರಾಜಾತಿಥ್ಯ ನೀಡಿದ ವಿಚಾರ ಹಾಗೂ ರೌಡಿಗಳ ಜೊತೆ ಇರೋದಕ್ಕೆ ಬಿಟ್ಟಿದ್ದು ಯಾರು ಅನ್ನೋ ತನಿಖೆಯನ್ನ ನಡೆಸೋದಕ್ಕೆ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ರೌಡಿ ಶೀಟರ್ಗಳೊಟ್ಟಿಗೆ ದರ್ಶನ್ನ ಬಿಟ್ಟಿದ್ದು ಯಾರು, ಪ್ಲಸ್ ಆತನಿಗೆ ಸಿಗರೇಟು ಹಾಗೆ ಕಾಫಿ, ಆತ ಮೀಟಿಂಗ್ ಮಾಡೋದಕ್ಕೆ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದು ಯಾರು ಅನ್ನೋದರ ಕುರಿತಾಗಿ ಆಂತರಿಕ ತನಿಖೆಗೆ ಈಗ ಜೈಲಿನ ಡಿಜಿ ಆದೇಶವನ್ನ ಹೊರಡಿಸಿದ್ದಾರೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿಶ್ವನಾಥ್, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏಟು ಆರೋಪಿಯಾಗಿರುವ ದರ್ಶನ್ ಬಿಂದಾಸ್ ಆಗಿ ಜೈಲಿನಲ್ಲಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಹಾಗೆ ಫೋಟೋ ವೈರಲ್ ಆಗಿದೆ. ಇದೀಗ ಡಿಜಿ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ ಆಂತರಿಕ ತನಿಖೆಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಖಂಡಿತವಾಗ್ಲು ಇವತ್ತು ಮಧ್ಯಾಹ್ನದಿಂದಲೂ ಕೂಡ ಒಂದು ಫೋಟೋ ವೈರಲ್ ಆಗ್ತಾ ಇತ್ತು. ಈಗ ಕೆಲವೇ ಕ್ಷಣಗಳ ಹಿಂದೆ Zee Kannada News ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋವನ್ನು ಕೂಡ ಬ್ರೇಕ್ ಮಾಡಿರುವಂತದ್ದು. ಪ್ರಮುಖವಾಗಿ ನಟ ದರ್ಶನ್ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ ಜೈಲಿನಲ್ಲಿ, ಅವರಿಗೆ ರಾಜಾತಿಥ್ಯವನ್ನ ಕೊಡಲಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿತ್ತು. ಅದಕ್ಕೆ ಇಂಬು ನೀಡುವಂತಹ ಫೋಟೋಗಳು ಮತ್ತು ವಿಡಿಯೋ ಕೂಡ ವೈರಲ್ ಆಗಿರುವಂತದ್ದು. ವಿಡಿಯೋದಲ್ಲಿ ವಿಡಿಯೋ ಕಾಲ್ ಮುಖಾಂತರವಾಗಿ ದರ್ಶನ್ ಅಭಿಮಾನಿಯೊಬ್ಬ ದರ್ಶನ್ಗೆ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಅವ್ರ ಜೊತೆ ಮಾತನಾಡೋದಾಗಿರ್ಬೋದು ಮತ್ತು ಅವರ ಜೊತೆ ಇರುವಂತಹ ಮತ್ತೊಬ್ಬ ಆರೋಪಿ ಜೊತೆ ಮಾತನಾಡಿರುವಂತಹ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಮತ್ತು ಮಧ್ಯಾಹ್ನ ಒಂದು ಚೇರ್ ಮೇಲೆ ಕೂತ್ಕೊಂಡು ಸಿಗರೇಟ್ ಅನ್ನ ಸೇದ್ಕೊಂಡು, ಅದೇ ರೀತಿಯಾಗಿ ಆ ಒಂದು ಕಪ್ಪಲ್ಲಿ ಟೀಯನ್ನು ಇಟ್ಕೊಂಡು ಮತ್ತು ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಕೂಡ ಕೂತ್ಕೊಂಡು ಮಾತನಾಡಿರುವಂತಹ ಒಂದು ಫೋಟೋ ಕೂಡ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಈಗ ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ಆಂತರಿಕ ತನಿಖೆಗೆ ಆದೇಶವನ್ನ ನೀಡಿದ್ದಾರೆ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ಅವರು. ರಾಜಾತಿಥ್ಯ ನೀಡಿದ ವಿಚಾರದ ಬಗ್ಗೆ ಮತ್ತು ರೌಡಿಗಳ ಜೊತೆ ಇರೋದಕ್ಕೆ ಯಾರು ಬಿಟ್ಟಿದ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸೋದಕ್ಕೆ ಈಗ ಅಧಿಕಾರಿಗಳು ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಪೊಲೀಸ್ ಅಧಿಕಾರಿಗಳಾದಂತಹ ಆನಂದ್ ರೆಡ್ಡಿ ಮತ್ತು ಸೋಮಶೇಖರ್ಗೆ ತನಿಖೆ ನಡೆಸಿ ವರದಿಯನ್ನು ನೀಡೋದಕ್ಕೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಜೈಲಿಗೆ ತೆರಳಿ ಪರಿಶೀಲನೆ ನಡೆಸಿ ವರದಿಯನ್ನು ಕೊಡೋದಕ್ಕೂ ಸೂಚನೆಯನ್ನ ಕೊಟ್ಟಿರುವಂತದ್ದು. ಬಹುತೇಕ ನಾಳೆ ಅಥವಾ ನಾಳೆ ಇವತ್ತು ರಾತ್ರಿಯೇ ಜೈಲಿಗೆ ಭೇಟಿಯನ್ನು ಕೊಟ್ಟು ಅಧಿಕಾರಿಗಳು ಪರಿಶೀಲನೆ ಕೂಡ ನಡೆಸ್ತಾರೆ. ಇನ್ನು ಜೈಲಿಗೆ ಭೇಟಿ ನೀಡಿ ಅಧಿಕಾರಿಗಳು ವಿಚಾರಣೆಯನ್ನು ಕೂಡ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಅಧಿಕಾರಿಗಳ ವಿಚಾರಣೆ ಜೊತೆಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ನಡೆಸಿ ಮತ್ತು ಏನೆಲ್ಲ ರಾಜಾತಿಥ್ಯವನ್ನ ನೀಡಲಾಗಿತ್ತು ಅನ್ನೋ ಕುರಿತಾಗಿ ಮಾಹಿತಿಯನ್ನು ಪಡೆದುಕೊಳ್ಳಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ಕೂಡ ಮಾಲಿನಿ ಕೃಷ್ಣಮೂರ್ತಿ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ. ಮುಂದಿನ ದಿನಮಾನಗಳಲ್ಲಿ ನಟ ದರ್ಶನ್ಗೆ ಈ ರೀತಿಯಾದಂತಹ ಫೆಸಿಲಿಟಿಯನ್ನು ಕೊಡಲಾಗಿದೆಯಾ ಮತ್ತು ಇನ್ನುಳಿದಂತಹ ಆರೋಪಿಗಳಿಗೂ ಕೂಡ ಫೆಸಿಲಿಟಿ ಕೊಡಲಾಗಿದೆಯಾ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ನಡೆಸಬೇಕಾಗತ್ತೆ ಮತ್ತು ತನಿಖಾ ವರದಿಯನ್ನು ಕೂಡ ಕೊಡಬೇಕಾಗತ್ತೆ. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಸೇರಿರುವಂತಹ ಆರೋಪಿಗಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ VIP ಬ್ಯಾರಕ್ ನಲ್ಲಿರುವಂತಹ ನಟ ದರ್ಶನ್ ಅವರಿಗೆ ಈ ರೀತಿಯಾದಂತಹ ರಾಜಾತಿಥ್ಯವನ್ನ ಕೊಟ್ಟಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ವಿಚಾರ. ಇನ್ನು ಜೈಲಿನಲ್ಲಿ ಸಿಗರೆಟ್ ಸೇದೋದಾಗಿರ್ಬೋದು, ಈ ರೀತಿಯಾಗಿ ಮನೆಯ ಗಾರ್ಡನ್ ಅಲ್ಲಿ ಕೂತ್ಕೊಂಡ ಹಾಗೆ ಗಾರ್ಡನ್ ಅಲ್ಲಿ ಕೂತ್ಕೋ ರೀತಿಯಲ್ಲಿ ಜೈಲಿನಲ್ಲಿ ಕೂತ್ಕೊಳ್ಳೋದಾಗಿರ್ಬೋದು ಮತ್ತು ಅದರಲ್ಲೂ notorious rowdy sheeter Wilson Garden Nagaraj ಜೊತೆ ಮತ್ತು ಕುಳ್ಳ ಸೀನನ್ ಜೊತೆ ಕೂತ್ಕೊಂಡು ಅಷ್ಟೊಂದು ಆಪ್ತತೆಯಿಂದ ಮಾತನಾಡುವಂತಹ ಪ್ರಮೇಯ ಯಾಕೆ ಬಂತು, ಯಾಕೆ ಈ ರೀತಿಯಾದಂತಹ ಅವಕಾಶವನ್ನು ಕೊಟ್ಟರು ಅನ್ನೋ ಒಂದು ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಇದಕ್ಕೆ ರೇಣುಕಾಸ್ವಾಮಿ ಕುಟುಂಬಸ್ಥರು ಕೂಡ ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ತನಿಖೆಯನ್ನ ಕೈಗೊಂಡು ಮತ್ತು ತಪ್ಪಿತಸ್ಥರು ಯಾರೆಲ್ಲ ಫೆಸಿಲಿಟಿಗಳನ್ನು ಕೊಟ್ಟಿದ್ದಾರೆ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಈಗ ಜೈಲಧಿಕಾರಿಗಳು ಮುಂದಾಗಿರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.